ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಇತ್ತೀಚೆಗಷ್ಟೇ ಫಲಾನುಭವಿ ರೈತರ ಖಾತೆಗಳಿಗೆ ನೇರವಾಗಿ ಜಮೆಯಾಗಿದೆ. ಇದರಿಂದ ಚಾಮರಾಜನಗರ ಜಿಲ್ಲೆಯ ರೈತರಿಗೆ ಅನುಕೂಲವಾಗಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಗತಿಪರ ಕೃಷಿಕ ಮೋಹನ್ ಕುಮಾರ್ ರವರು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ತಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗಿದ್ದು, ಕೃಷಿ ಪರಿಕರಗಳ ಖರೀದಿಗೆ ಸಹಾಯವಾಗಲಿದೆ ಎಂದರು. ರೈತ ಜಿಎನ್ ಶಿವರುದ್ರಸ್ವಾಮಿ ಮಾತನಾಡುತ್ತಾ, ಎರಡು ಎಕರೆ ಜಮೀನಿನಲ್ಲಿ ಕೃಷಿ ಮಾಡುತ್ತಿದ್ದು, ಈ ಯೋಜನೆಯಡಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ದೊರೆಯುತ್ತಿರುವುದರಿಂದ ಕೃಷಿಯ ಸಣ್ಣ ಪುಟ್ಟ ವೆಚ್ಚಗಳಿಗೆ ಸಹಕಾರಿಯಾಗಲಿದೆ ಎಂದಿದ್ದಾರೆ. ಮತ್ತೋರ್ವ ರೈತ ಮಾತನಾಡುತ್ತಾ, ತಮ್ಮ ಜಮೀನಿನಲ್ಲಿ ಕಬ್ಬು ಬೆಳೆಯುತ್ತಿದ್ದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ಸಹಾಯಧನ ರಸಗೊಬ್ಬರ ಖರೀದಿಗೆ ಸಹಾಯವಾಗಿದೆ ಎಂದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಬಸವಣ್ಣ ಮಾತನಾಡುತ್ತಾ, ಯೋಜನೆಯಡಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡಲಾಗಿದ್ದು, ಜಿಲ್ಲೆಯ ಸಣ್ಣ ರೈತರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದ್ದಾರೆ.
ನಮಗೆ ಇಪ್ಪತ್ತೊಂದಕ್ಕಂತೂ ಬಿಡುಗಡೆ ಮಾಡಿದ್ದು. ಆ ಬಿಡುಗಡೆಯ ಹಣದಲ್ಲಿ ನನಗೆ ಎರಡು ಸಾವಿರ ರೂಪಾಯಿ ಈಗಾಗಲೇ ಜಮಾ ಆಗಿರುವುದು ನಿಜ. ಆ ಜಮಾ ಆದಂಥ ಹಣದಲ್ಲಿ ನಾನು ಕೃಷಿ <clears throat> ಬೇಕಾದಂಥ ಬಿತ್ತನೆ ಬೀಜ, ಕಬ್ಬು, ಬಾಳೆ ನಾಟಿ ಮಾಡುವಂಥ ಒಂದು ಸಲಕರಣೆಗಳು ಇವನ್ನ ತೆಗೆದುಕೊಂಡು ನಾನು ಈ ಒಂದು ಕೃಷಿ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಲ್ಲಿ ನಾನು ಒಂದು ಉಪಯೋಗ ಪಡ್ಕೊತಾ ಇದ್ದೀನಿ.
ಮತ್ತು ಜಿಲ್ಲೆ ನಮ್ಮ ಮೋದಿಯವರು ಎರಡು ಸಾವಿರ ರೂಪಾಯಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ. ಮೊನ್ನೆ ತಾನೇ ಅಕೌಂಟಿಗೆ ಬಂದಿದೆ. ಅದನ್ನು ಡ್ರಾ ಮಾಡಿಕೊಂಡು ನಮ್ಮ ವ್ಯವಸಾಯಕ್ಕೆ ರಸಗೊಬ್ಬರ ತರೋದಕ್ಕೆ ಹಾಗೂ ವ್ಯವಸಾಯಕ್ಕೆ ಕೂಲಿಗೆ ಡ್ರಾ ಮಾಡ್ಕೊಂಡು ಹಾಕ್ತಾ ಇದ್ದೀವಿ. ಇದನ್ನು ವರ್ಷಕ್ಕೆ ಮೂರು ಬಾರಿ ಹಾಕ್ತಾ ಇದ್ದಾರೆ. ಅದನ್ನು ಪ್ರತಿ ತಿಂಗಳು ಹಾಕಿದ್ರೆ ನಮ್ಮ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ.
ನನಗೆ ನಾಲ್ಕು ಎಕರೆ ಜಮೀನಿದೆ. ಇದಕ್ಕೆ ಕಬ್ಬು ಹಾಕಿಕೊಂಡು ವ್ಯವಸಾಯವನ್ನು ಮಾಡುತ್ತೇನೆ. ಇದರಿಂದ ಪ್ರತಿ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವುದರಿಂದ ಪ್ರಧಾನಮಂತ್ರಿಗಳು ನಮಗೆ ಬಹಳ ಅನುಕೂಲವಾಗಿದೆ. ಆಳು ಕಾಳಿಗೆ, ರಸಗೊಬ್ಬರ ತೆಗೆದುಕೊಳ್ಳುವುದಕ್ಕೆ ತುಂಬ ಅನುಕೂಲವಾಗಿದೆ. ಇದೇ ರೀತಿ ಪ್ರಧಾನಮಂತ್ರಿಗಳು ತಿಂಗ ತಿಂಗ ಎರಡು ಸಾವಿರ ರೂಪಾಯಿ ಹಾಕಿದ್ರೆ ನಮಗೆ ವ್ಯವಸಾಯದ ಖರ್ಚಿಗೆ ಅನುಕೂಲವಾಗುತ್ತದೆ.
ಕಂತನ್ನು ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಹಣ ಬಿಡುಗಡೆಯಾಗಿದೆ. ರೈತರಿಗೆ ಬಿತ್ತನೆ ಬೀಜಗಳು ಮತ್ತು ರಸಗೊಬ್ಬರಗಳ ಖರೀದಿ ಮಾಡೋದಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗಿದೆ. ಅದೇ ರೀತಿ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಎರಡು ತಿಂಗಳಿಗೊಮ್ಮೆ ಕೃಷಿ ಸಮ್ಮಾನ್ ಯೋಜನೆ ಹಣನ ಹೆಚ್ಚುವರಿ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳನ್ನು ಕೇಳ್ಕೊತಾ ಇದ್ದೀವಿ. ರೈತರಿಗೆ ತುಂಬ ಅನುಕೂಲ ಆಗಿದೆ. ಪ್ರಧಾನಮಂತ್ರಿಗಳೇ, ರೈತರಿಂದ ಧನ್ಯವಾದಗಳು.